ನಮಸ್ಕಾರ. ಇವತ್ತು ನಾವು ಒಂದು ತುಂಬಾ ಫೇಮಸ್ ಆಗಿರೋ ಪುಸ್ತಕದ ಬಗ್ಗೆ ಮಾತಾಡೋಣ, Rich Dad Poor Dad.
ಹೌದು, ಇದು ಪ್ರಪಂಚದಾದ್ಯಂತ ತುಂಬಾ ಜನ ಓದಿರೋ ಪುಸ್ತಕ.
ನಿಜ. ಇದು ನಮ್ಮ ದುಡ್ಡಿನ ಬಗ್ಗೆ ಯೋಚನೆ ಮಾಡೋ ರೀತಿನೇ ಬದಲಾಯಿಸುತ್ತೆ ಅಂತ ಕೂಡ ಹೇಳ್ತಾರೆ. ಇದರ ಲೇಖಕರು ರಾಬರ್ಟ್ ಟಿ ಕಿಯೋಸಾಕಿ. ಈ ಪುಸ್ತಕದ ಒಂದು ಸ್ಪೆಷಾಲಿಟಿ ಅಂದ್ರೆ ಕಿಯೋಸಾಕಿಗೆ ಇಬ್ರು ತಂದೆಯರಿದ್ರು ಅನ್ನೋ ಕಾನ್ಸೆಪ್ಟ್.
ಹೌದು, ಅದು ಒಂಥರ ಇಂಟ್ರೆಸ್ಟಿಂಗ್ ಪಾಯಿಂಟ್.
ಒಬ್ರು ಅವರ ನಿಜವಾದ ತಂದೆ, ಚೆನ್ನಾಗಿ ಓದಿದ್ರು, ಆದ್ರೆ ಯಾವಾಗ್ಲೂ ದುಡ್ಡಿನ ಕಷ್ಟದಲ್ಲಿದ್ರು. ಅವರೇ ಪುವರ್ ಡ್ಯಾಡ್.
ಸರಿ.
ಇನ್ನೊಬ್ರು ಅವರ ಫ್ರೆಂಡ್ನ ತಂದೆ. ಅವರು ಜಾಸ್ತಿ ಸ್ಕೂಲ್ಗೆ ಹೋಗಿಲ್ಲ, ಆದರೆ ಬಿಸ್ನೆಸ್ನಲ್ಲಿ, ವ್ಯಾಪಾರದಲ್ಲಿ ತುಂಬಾ ಜಾಣರು, ಶ್ರೀಮಂತರು. ಅವರೇ ರಿಚ್ ಡ್ಯಾಡ್.
ಓ, ಹಾಗೆ.
ಈ ಇಬ್ಬರ ನಡುವಿನ ವ್ಯತ್ಯಾಸ ಇದೆಯಲ್ಲ, ಹಣದ ಬಗ್ಗೆ ಅವರ ಯೋಚನೆಗಳು, ಅದೇ ಈ ಪುಸ್ತಕದ ಮುಖ್ಯ ವಿಷಯ. ಸೊ ಇವತ್ತು ಇದರ ಕೆಲವು ಮುಖ್ಯ ಸಂದೇಶಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ, ನೋಡೋಣ.
ಸರಿ, ಮೊದಲ ಪಾಠಕ್ಕೆ ಬರೋಣ. ಇದು ಕೇಳೋಕೆ ಒಂಥರ ವಿಚಿತ್ರ ಅನ್ಸ್ಬೋದು, ಹಣಕ್ಕಾಗಿ ದುಡಿಬೇಡಿ, ಹಣ ನಿಮಗಾಗಿ ದುಡಿಯುವಂತೆ ಮಾಡಿ ಅಂತ.
ಇದು ತುಂಬಾ ಕೌಂಟರ್ ಇಂಟ್ಯೂಟಿವ್ ಅಲ್ವಾ? ಅಂದ್ರೆ ನಮ್ಮ ಯೋಚನೆಗೆ ವಿರುದ್ಧವಾದದ್ದು.
ಹೌದು, ಯಾಕಂದ್ರೆ ನಮಗೆಲ್ಲ ಶಾಲೆಯಲ್ಲಿ ಕಾಲೇಜಲ್ಲಿ ಹೇಳ್ಕೊಡೋದೇನು, ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸ ತಗೊಳ್ಳಿ, ಒಳ್ಳೆ ಸಂಬಳ ಇರುತ್ತೆ ಅಂತ.
ನಿಜ, ಅದೇ ಮುಖ್ಯ ಅಂತಾನೆ ಕಲ್ತಿರೋದ್ ನಾವೆಲ್ಲ.
ಆದ್ರೆ ಕಿಯೋಸಾಕಿ ಹೇಳೋದು, ನಿಮಗೆ ಹಣದ ಬಗ್ಗೆ ಸರಿಯಾದ ತಿಳುವಳಿಕೆ, ಅಂದ್ರೆ ಫೈನಾನ್ಷಿಯಲ್ ಲಿಟ್ರಸಿ ಇಲ್ಲ ಅಂದ್ರೆ ಎಷ್ಟೇ ಸಂಬಳ ಬಂದ್ರೂ ಸಾಲದ ಸುಳಿಯಲ್ಲೇ ಇರ್ತೀರಿ ಅಂತ.
ಹೌದು, ಇದು ನೇರವಾಗಿ ನಮ್ಮನ್ನ ಎರಡನೇ ಪಾಯಿಂಟ್ಗೆ ತಗೊಂಡು ಹೋಗುತ್ತೆ.
ಓಕೆ.
ಅದೇನಂದ್ರೆ ಆಸ್ತಿ ಮತ್ತು ಬಾಧ್ಯತೆ, ಅಸೆಟ್ ಮತ್ತೆ ಲಯಾಬಿಲಿಟಿ, ಇದರ ವ್ಯತ್ಯಾಸ ತಿಳ್ಕೊಳ್ಳೋದು. ರಿಚ್ ಡ್ಯಾಡ್ ಇದನ್ನ ತುಂಬಾ ಸಿಂಪಲ್ ಆಗಿ ಹೇಳ್ತಾರೆ. ನಿಮ್ಮ ಜೇಬಿಗೆ ದುಡ್ಡು ತರೋದಾದ್ರೆ ಅದು ಆಸ್ತಿ.
ಸರಿ.
ನಿಮ್ಮ ಜೇಬಿಂದ ದುಡ್ಡು ತೆಗಿತಿದ್ರೆ ಅದು ಬಾಧ್ಯತೆ, ಅಷ್ಟೇ.
ಹಾ, ಇದು ತುಂಬಾ ಸರಳವಾದ ವ್ಯಾಖ್ಯಾನ. ಆದ್ರೆ ಒಂದ್ ನಿಮಿಷ, ಈಗ ನಾವೆಲ್ಲ ಸ್ವಂತ ಮನೆ ತಗೋಬೇಕು ಅಂತ ಆಸೆ ಪಡ್ತೀವಿ, ಅದೊಂದು ದೊಡ್ಡ ಆಸ್ತಿ ಅಂತ ಅನ್ಕೊಳ್ತೀವಿ. ಆದ್ರೆ ಪುಸ್ತಕದ ಪ್ರಕಾರ ನಾವು ವಾಸ ಮಾಡೋ ಮನೆ, ಅದಕ್ಕೆ ಕಟ್ಟೋ EMI, maintenance ಎಲ್ಲ ಸೇರಿ ಅದು ನಮ್ಮ ಜೇಬಿಂದ ದುಡ್ಡು ತೆಗೀತಿದೆ ಅಲ್ವಾ?
ಕರೆಕ್ಟ್, ಅದೇ ಪಾಯಿಂಟ್.
ಹಾಗಾದ್ರೆ ಅದು ಬಾಧ್ಯತೆನಾ, ಆಸ್ತಿ ಅಲ್ವಾ?
ನೋಡಿ, ರಿಚ್ ಡ್ಯಾಡ್ ತತ್ವದ ಪ್ರಕಾರ ಅದು ನಿಮ್ಮಿಂದ ಹಣವನ್ನು ಹೊರಗೆ ತೆಗೆಯುತ್ತಿದ್ರೆ ಅದು ಬಾಧ್ಯತೆ. ಅದೇ ಮನೆಯನ್ನ ನೀವು ಬಾಡಿಗೆಗೆ ಕೊಟ್ಟು ಅದ್ರಿಂದ ನಿಮ್ಗೆ ಆದಾಯ ಬರ್ತಿದ್ರೆ ಆಗದು ಆಸ್ತಿ ಆಗತ್ತೆ.
ಓ, ಈಗ ಕ್ಲಿಯರ್ ಆಯ್ತು. ಅದು ಹಣ ತರುತ್ತಾ ಅಥವಾ ತೆಗೆಯುತ್ತಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಎಕ್ಸಾಕ್ಟ್ಲಿ. ಸಂಪತ್ತು ನಿರ್ಮಾಣ ಮಾಡ್ಬೇಕು ಅಂದ್ರೆ ಆಸ್ತಿಗಳನ್ನ ಹೆಚ್ಚು ಮಾಡ್ಕೋಬೇಕು ಅನ್ನೋದು ಅವರ ಮುಖ್ಯವಾದ. ಬಾಧ್ಯತೆಗಳನ್ನ ಕಡಿಮೆ ಮಾಡ್ಬೇಕು.
ಸರಿ ಸರಿ, ಇದು ಸ್ಪಷ್ಟವಾಯ್ತು. ಹಾಗಾದ್ರೆ ಮೂರನೇ ಪಾಠ ಏನ್ ಹೇಳುತ್ತೆ? ಫೈನಾನ್ಷಿಯಲ್ ಎಜುಕೇಶನ್ ಬಗ್ಗೆನಾ?
ಹೌದು.
ಹಣಕಾಸಿನ ಶಿಕ್ಷಣ ಅಥವಾ ಆರ್ಥಿಕ ಬುದ್ಧಿಮತ್ತೆ, ಫೈನಾನ್ಷಿಯಲ್ ಐಕ್ಯೂ ಅಂತೀವಲ್ಲ ಅದು.
ಅಂದ್ರೆ ನಾವು ತಗೊಳ್ಳೋ ಡಿಗ್ರಿ, ಪೋಸ್ಟ್ ಗ್ರಾಜುಯೇಷನ್ಗಿಂತ ಈ ಹಣಕಾಸಿನ ಪ್ರಾಕ್ಟಿಕಲ್ ಜ್ಞಾನ ಮುಖ್ಯ ಅಂತಾರ?
ಒಂದ್ ರೀತಿಯಲ್ಲಿ ಹೌದು. ಪುಸ್ತಕ ಅದನ್ನೇ ಒತ್ತಿ ಹೇಳೋದು. ರಿಚ್ ಡ್ಯಾಡ್ ಜಾಸ್ತಿ ಓದಿಲ್ಲ, ಆದರೆ ಅವರಿಗೆ ದುಡ್ಡು ಹೇಗೆ ಕೆಲಸ ಮಾಡುತ್ತೆ, ಅದನ್ನ ಹೇಗೆ ಇನ್ವೆಸ್ಟ್ ಮಾಡಬೇಕು, ಟ್ಯಾಕ್ಸ್ ನಿಯಮಗಳನ್ನ ಹೇಗೆ ತಮ್ಗೆ ಅನುಕೂಲವಾಗಿ ಬಳಸ್ಕೊಳ್ಬೇಕು ಅನ್ನೋ ಆ ಪ್ರಾಕ್ಟಿಕಲ್ ಜ್ಞಾನ ಇತ್ತು. ಹಾಗಾಗಿ ಅಕಾಡೆಮಿಕ್ ಕ್ವಾಲಿಫಿಕೇಶನ್ ಜೊತೆಗೆ ಅಥವಾ ಕೆಲವೊಮ್ಮೆ ಅದಕ್ಕಿಂತ ಹೆಚ್ಚಾಗಿ ಈ ಹಣಕಾಸಿನ ತಿಳುವಳಿಕೆ ಜೀವನದಲ್ಲಿ ಯಶಸ್ಸಿಗೆ ಮುಖ್ಯ ಅಂತ ಕಿಯೋಸಾಕಿ ಹೇಳ್ತಾರೆ.
Okay, so practical knowledge important. ಇದೇ ನಮ್ಮನ್ನ ನಾಲ್ಕನೇ ಪಾಠಕ್ಕೆ ತರತ್ತನ್ಸುತ್ತೆ, ಹೂಡಿಕೆ ಮಾಡೋದು.
ಹೌದು, ಹೂಡಿಕೆ. ಕೇವಲ ಸಂಬಳಕ್ಕೆ ಅಂತ ಕೆಲಸ ಮಾಡ್ಕೊಂಡಿರೋದಲ್ಲ.
ಅಂದ್ರೆ ಬರೀ ಅರ್ನ್ ಮಾಡೋದಲ್ಲ, ಆ ದುಡ್ಡನ್ನ ಇನ್ವೆಸ್ಟ್ ಮಾಡೋದು ಕಲಿಬೇಕು ಅಂತ.
ನಿಖರವಾಗಿ. ನಾವು ದುಡಿದ ಹಣ ಇದೆಯಲ್ಲ, ಅದು ನಮ್ಗೋಸ್ಕರ ಇನ್ನೂ ಹೆಚ್ಚು ಹಣ ಗಳಿಸುವಂತೆ ಮಾಡಬೇಕು. ಅದಕ್ಕೆ ಹೂಡಿಕೆ ಬೇಕು.
ಉದಾಹರಣೆಗೆ?
ಷೇರು ಮಾರುಕಟ್ಟೆ, ರಿಯಲ್ ಎಸ್ಟೇಟ್. ಸ್ಥಿತಿಯಿಂದ ಹೂಡಿಕೆ ಮಾಡುವ ಮನಸ್ಥಿತಿಗೆ ಶಿಫ್ಟ್ ಆಗ್ಬೇಕು.
ಸೇವಿಂಗ್ಸ್ಗಿಂತ ಇನ್ವೆಸ್ಟಿಂಗ್ ಮುಖ್ಯ ಅಂತ.
ಸೇವಿಂಗ್ಸ್ ಮುಖ್ಯನೇ, ಆದ್ರೆ ಹಣದುಬ್ಬರವನ್ನು ಮೀರಿ ಸಂಪತ್ತು ಬೆಳೆಬೇಕು ಅಂದ್ರೆ ಹೂಡಿಕೆ ಮಾಡ್ಲೇಬೇಕು.
ಸರಿ, ಈಗ ಐದನೇ ಪಾಯಿಂಟ್. ಇದು ಸ್ವಲ್ಪ ಸೈಕಲಾಜಿಕಲ್ ಅನ್ಸುತ್ತೆ. ಭಯ, ಆಸೆ, ಅಜ್ಞಾನ ಇವು ನಮ್ಮ ಫೈನಾನ್ಷಿಯಲ್ ನಿರ್ಧಾರಗಳ ಮೇಲೆ ಹೇಗೆ ಎಫೆಕ್ಟ್ ಮಾಡ್ತವೆ ಅನ್ನೋದು.
ಹೌದು, ಇದು ಬಹಳ ಮುಖ್ಯವಾದ ಅಂಶ. ರಿಚ್ ಡ್ಯಾಡ್ ಹೇಳೋ ಪ್ರಕಾರ ನಮ್ಮ ಎರಡು ಮುಖ್ಯ ಭಾವನೆಗಳು ಹಣ ಕಳ್ಕೊಳ್ಳುವ ಭಯ
ಫಿಯರ್ ಆಫ್ ಲೂಸಿಂಗ್ ಮನಿ.
ಮತ್ತು ಇನ್ನೂ ಹೆಚ್ಚು ಬೇಕು ಅನ್ನೋ ಆಸೆ, ಅಂದ್ರೆ ಗ್ರೀಡ್. ಇವೆರಡೂ ನಮ್ಮನ್ನ ತಪ್ಪು ದಾರಿಗೆ ಎಳೆಯುತ್ತೆ.
ಹೇಗೆ?
ಈಗ ನೋಡಿ, ಭಯದಿಂದಾಗಿ ನಾವು ಒಳ್ಳೆ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿಗಳನ್ನ ಮಿಸ್ ಮಾಡ್ಕೋಬಹುದು. ರಿಸ್ಕ್ ತಗೊಳ್ಳೋಕೆ ಹೆದರಿ ಸುಮ್ನೆ ಕೂರ್ಬೋದು.
ನಿಜ.
ಅದೇ ರೀತಿ ದುರಾಸೆಯಿಂದ ಬೇಗ ಶ್ರೀಮಂತರಾಗ್ಬೇಕು ಅಂತ ಯೋಚನೆ ಮಾಡಿ ತುಂಬಾ ರಿಸ್ಕಿಯಾದ ಜಾಗಗಳಲ್ಲಿ ದುಡ್ಡು ಹಾಕಿ ಕಳ್ಕೊಳ್ಬೋದು.
ಓ, ಹೌದು ಹೌದು.
ಇದರ ಜೊತೆಗೆ ಹಣಕಾಸಿನ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲದಿರೋದು, ಅಂದ್ರೆ ಅಜ್ಞಾನ ಕೂಡ ನಮ್ಮನ್ನ ತಪ್ಪು ನಿರ್ಧಾರಗಳಿಗೆ ತಳ್ಳುತ್ತೆ. ಹಾಗಾಗಿ.